ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನಾನು Meeshoನಲ್ಲಿ ಕುರ್ತಾ ಸೆಟ್ಸು ಮತ್ತು ಪ್ಯಾಂಟ್ಸ್, ಪ್ಲಾಜಾ ಪ್ಯಾಂಟ್ಸ್ ತಗೊಂಡಿದ್ದೆ. ಸೊ ನಿಮಗೂ ತೋರಿಸೋಣ, ನಿಮಗೇನಾದರೂ ಯೂಸ್ಫುಲ್ ಆದರೆ ನೀವು ತಗೊತೀರ ಅಲ್ವಾ? ಸೊ ಅದಕ್ಕೆ ನಾನು ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಲಿಂಕ್ಸ್ ಎಲ್ಲ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿಟ್ಟಿರ್ತೀನಿ. ನಿಮಗೆ ಬೇಕಾದರೆ ಅದು ಲಿಂಕ್ ಮುಖಾಂತರ ನೀವು ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು Meeshoಯಿಂದ. ಸೊ ಇಷ್ಟೇ ಇದೇ ಬ್ಲಾಗು ಇವತ್ತು ಮಾಡ್ತಾ ಇರೋದು, ಸಂಜೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಫಸ್ಟು ಪ್ಲಾಜಾ ಪ್ಯಾಂಟ್ಸ್ ತೋರಿಸ್ತೀನಿ. ಅದು ಸೆಟ್ ಆಫ್ 5 ಬರುತ್ತೆ. ಸೊ ನಾನು 4 ತೋರಿಸ್ತೀನಿ, ಇನ್ನೊಂದು ಯೂಸ್ ಮಾಡಿದ್ದೀನಿ, ಸೊ ಅದು ತೋರ್ಸೋಕ್ಕಾಗೋದಿಲ್ಲ. ಈ ಕಾಟನ್ ಪ್ಯಾಂಟ್ಸೇ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಕಲರು ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಇದೊಂದು ನನಗೆ ಕೆಳಗಡೆ ಲೆಗ್ಸ್ ಹತ್ರ ಸ್ವಲ್ಪ ಇದು ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಇನ್ನೆಲ್ಲನೂ ಏನು ಕೊಟ್ಟಿಲ್ಲ. ಇದೊಂದೇ ಪ್ಯಾಂಟೇ ಈ ಥರ ಕೊಟ್ಟಿರೋದು ಎಲಾಸ್ಟಿಕ್ಕು. ಇರಲಿ ಬಿಡಿ, ಟ್ರೈ ಮಾಡೋಣ ಹೇಗಿದೆ ಏನು ಅಂತ ನಾವು ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ಇದನ್ನೇನು ವಾಪಸ್ ಕೊಟ್ಟಿಲ್ಲ. ಇದೊಂದೇ ಪ್ಯಾಂಟೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದ್ದಾವೆ, ಉದ್ದನೂ ಬಂದಿದ್ದಾವೆ. ನೆಕ್ಸ್ಟು ಇದು ಕಾಟನ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಹಾಕ್ಕೊಂಡ್ರೆ ಅಂತೂ ತುಂಬ ನಮಗೆ ಡೈಲಿ ವೇರ್ಗೆ ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಟೀ ಶರ್ಟನ್ನು ಹಾಕ್ಕೋಬಹುದು, ಇಲ್ಲ ಅಂದರೆ ಒಂದು ಟಾಪು ಮತ್ತು ಈ ಥರ ಒಂದು ಪ್ಯಾಂಟ್ ಹಾಕ್ಕೊಬಹುದು. ನೋಡಿ, ಇದು ಅಷ್ಟೇ ಕಲರ್ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಇದನ್ನು. ನೋಡಿರಿ, ಇದಕ್ಕೇನು ಲೆಗ್ಸ್ ಹತ್ರ ಕೊಟ್ಟಿಲ್ಲ, ಅದೊಂದೇ ಪ್ಯಾಂಟ್ಗೆ ಆ ಥರ ಕೊಟ್ಟಿರೋದು. ಇದು ಒಂದು ಪ್ಯಾಂಟು ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಕಲರು ನೋಡಿರಿ, ಇದಕ್ಕೂ ಏನೂ ಕೊಟ್ಟಿಲ್ಲ, ಅದೊಂದೇ ಪ್ಯಾಂಟ್ಗೆ ಎಲಾಸ್ಟಿಕ್ ಕೊಟ್ಟಿರೋದು. ನೆಕ್ಸ್ಟು ಈಗ ನಾನು ವೇರ್ ಮಾಡಿದ್ದೀನಿ ಅದೊಂದು ಪ್ಯಾಂಟು, ಅದು ತೋರ್ಸೋಕ್ಕಾಗಿಲ್ಲ ಇವಾಗ, ಯಾಕಂದರೆ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ನನಗೆ. ಸೊ 5 ಬಂದಿದ್ದಾವೆ, 4 ಪ್ಯಾಂಟ್ಸ್ ತೋರಿಸ್ತೀನಿ. ಇದು ಯೂಸ್ ಮಾಡಿದ್ದೀನಲ್ವ, ಇದೊಂದು ವೇರ್ ಮಾಡಿದ್ದೀನಲ್ಲ, ಇದೊಂದು ಪ್ಯಾಂಟು. ನೆಕ್ಸ್ಟು ಇನ್ನೊಂದು ಒಗೆಯೋಕ್ಕೆ ಹಾಕಿದ್ದೀನಿ, ಅದೊಂದು 4 ಪ್ಯಾಂಟ್ಸ್ ತೋರಿಸಿದ್ದೀನಿ ನಿಮಗೆ. ಈಗ ಕುರ್ತಾ ಸೆಟ್ ತೋರಿಸ್ತೀನಿ ನೋಡಿರಿ, ತುಂಬ ಚೆನ್ನಾಗಿದ್ದಾವೆ ನೋಡಿರಿ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಕುರ್ತಾ ಅಂತೂ white and blue, navy blue ಬರುತ್ತಲ್ಲ ಅದು, ಆ ಕಲರೇ ತುಂಬ ಚೆನ್ನಾಗಿ ಬಂದಿದೆ. ರೌಂಡ್ ನೆಕ್ಕೆ ಬಂದಿರೋದು ಇದಕ್ಕೆ. 3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ನಮಗೆ ಚುಚ್ಚೋದೇನೂ ಇಲ್ಲ. ಇದು ರಯಾನ್ ಮೆಟೀರಿಯಲ್, ಇದು ತುಂಬ ಸ್ಮೂತಾಗಿದೆ, ರಫ್ ಏನಿಲ್ಲ, ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಇದೊಂದು. ಇದಕ್ಕೆ ಬಾಟಮ್ ವೇರ್ ತೋರಿಸ್ತೀನಿ. ಇದು ಬಾಟಮ್ ವೇರು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮತ್ತೆ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಒಂದೊಂದು ಡ್ರೆಸ್ಸೇ. ಈಗ ಫಸ್ಟು ತೋರಿಸ್ಬಿಡ್ತೀನಿ, ನೆಕ್ಸ್ಟು ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಏನು ಅಂತ. ಪ್ಯಾಂಟು ಚೆನ್ನಾಗಿ ಬಂದಿದೆ. ಇದು ಆಪೋಸಿಟ್ ಕೊಟ್ಟಿದ್ದಾರಲ್ಲ, ಇದು ವೈಟ್ಗೆ ನೆವಿ ಬ್ಲೂ ಪ್ಯಾಂಟು. ನೆಕ್ಸ್ಟು ಅಲ್ಲಲ್ಲಿ ವೈಟ್ ವೈಟ್ದು ಒಂದು ಲೈನ್ಸ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ನೆಕ್ಸ್ಟು ನಿಮಗೆ ದುಪ್ಪಟ್ಟ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿರಿ, ದುಪ್ಪಟ್ಟ ಚೆನ್ನಾಗಿದೆಯಲ್ಲ? ಹಾಂ, ಓ ತುಂಬ ಚೆನ್ನಾಗಿ ಬಂದಿದೆ. ಉದ್ದ ಇದೆ, ಅಗಲ ಇದೆ, ಹಾಗೆ ಸಾಫ್ಟಾಗೂ ಇದೆ. ತುಂಬ ಚೆನ್ನಾಗಿ ಬಂದಿದೆ, ನನಗೆ ಇಷ್ಟ ಆಯಿತು ಇದು. ನೆಕ್ಸ್ಟು ವೇರ್ ಮಾಡಿ ತೋರಿಸ್ತೀನಿ. ಫಸ್ಟು ತೋರಿಸ್ಬಿಡ್ತೀನಿ ಸೆಟ್ಸ್ ಎಲ್ಲನೂ. ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ ನಿಮಗೆ. ನೋಡಿರಿ, ಇದು ಅಷ್ಟೇ ಫ್ಲವರ್ಸ್ ಮಿಕ್ಸಿಂಗ್ ಎಲ್ಲ ಕಲರ್ಸೂ ಬಂದಿದೆಯಲ್ಲ. ಇದಕ್ಕೆ ನಮ್ಗೆ ಪ್ಯಾಂಟ್ ಏನನ್ನ ನಮ್ಗೆ ಚೆನ್ನಾಗಿಲ್ಲ ಬೇಡ ಅಂದರೆ ಇದರಲ್ಲಿ ಯಾವ ಕಲರ್ಸ್ ಬೇಕಾದರೂ ನಾವು ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬಂದುಬಿಟ್ಟು ವಿ ನೆಕ್ ಕೊಟ್ಟಿದ್ದಾರೆ. ಈ ಎಲ್ಲ ತುಂಬ ಸಾಫ್ಟಾಗಿದೆ. ಇದು ಅಷ್ಟೇ ರಯಾನ್ ಸ್ಲಬ್ ಇದು ಮೆಟೀರಿಯಲ್ಲು. 3/4 ಸ್ಲೀವ್ಸೇ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಅಂತೂ ನಂಗೆ ಇಷ್ಟ ಆಯಿತು. ಸಾಫ್ಟಾಗಿದೆ, ಸ್ಮೂತಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯಿತು ನನಗೆ. ನೆಕ್ಸ್ಟು ಬಾಟಮ್ ವೇರ್ ತೋರಿಸ್ತೀನಿ ನಿಮಗೆ. ನೋಡ್ರಿ ಬಾಟಮ್ ವೇರ್ ಅದ್ರದ್ದು. ನಮಗೆ ಇದು ಬೇಡ ಅಂದರೆ ನಾವು ಲೆಗ್ಗಿನ್ಸು ಹಾಕ್ಕೋಬಹುದು, ಬೇಕಾದರೆ ಇದೇ ಪ್ಯಾಂಟನ್ನೇ ಹಾಕ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ವೇರ್ ಮಾಡಿ ತೋರಿಸ್ತೀನಿ. ಈ ಪ್ಯಾಂಟ್ ಮಾತ್ರ ಮೀಡಿಯಮ್ಮೇ, ಎಲ್ ಕೊಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಮೀಡಿಯಮ್ ಅಂತ ಕೊಟ್ಟಿದ್ದಾರೆ. ನಾನು ಎಲ್ ಸೈಜ್ ಮಾಡಿದ್ದೀನಿ ಎಲ್ಲನೂ. ಫಸ್ಟ್ XL ಇತ್ತು, ಈಗ ಎಲ್ ಸೈಜೇ ಮಾಡಿದ್ದೀನಿ. ಸಾಕು ನನಗಾಗುತ್ತೆ ಅಂತ. ವೇರ್ ಮಾಡಿ ತೋರಿಸ್ತೀನಲ್ಲ, ನೀವೇ ನೋಡ್ತೀರ, ತುಂಬ ಚೆನ್ನಾಗಿರುತ್ತೆ ಕುರ್ತಾ ಸೆಟ್ಸ್ ಎಲ್ಲನೂ. ನೋಡಿರಿ, ಇದು ಅಷ್ಟೇ ಉದ್ದನೂ ಇದೆ, ಅಗಲನೂ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಕುರ್ತಾ ಸೆಟ್ಸ್ ಅಂತೂ. ಈ ದುಪ್ಪಟ್ಟನೂ ಅಷ್ಟೇ ತುಂಬ ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ, ಉದ್ದನೂ ಇದೆ. ನಾವು ಒಂದು ಸೈಡ್ ಹಾಕ್ಕೋಬಹುದು, ಇಲ್ಲ ನಮ್ಗೆ ಹೇಗೆ ಬೇಕೋ ಹಾಗೆ ಹಾಕ್ಕೋಬಹುದು. ನಾವೆಲ್ಲನೂ ಹೋದರೆ ಒಂದು ಸೈಡ್ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನೆಕ್ಸ್ಟ್ ಆಮೇಲೆ ವೇರ್ ಮಾಡಿ ತೋರಿಸ್ತೀನಿ ಒಂದೊಂದು ಕುರ್ತಾ ಸೆಟ್ಟೆ. ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತೋರಿಸ್ತೀನಿ. ಅಂದರೆ ಇದು ತುಂಬ ದಿನ ಆಯಿತು ತಗೊಂಡು, ಇನ್ನೂ ವೇರ್ ಮಾಡಿಲ್ಲ.
ನಾನು ಒಂದು 2 ಮಂತ್ಸ್ ಮೇಲೇನೆ ಆಯಿತು ಈ ಕುರ್ತಾ ತಗೊಂಡ್ಬಿಟ್ಟು set, 3 piece kurta set. But wear ಮಾಡಿಲ್ಲ ನಾನು. ಎಲ್ ಸೈಜ್ ಮಾಡಿದರೆ ಅವರು ಎಮ್ ಕೊಟ್ಟಿದ್ದಾರೆ. ಒಂದು ಸಲ ನೋಡಿದ್ದೆ ಸೈಜ್ ಆಗುತ್ತಾ ಇಲ್ಲ ಅಂತ, ನನಗೆ ಕರೆಕ್ಟ್ ಸೈಜೇ ಆಗುತ್ತೆ. ಇದು ಕಾಟನ್ ಮೆಟೀರಿಯಲ್, ಇದೂ ತುಂಬ ಚೆನ್ನಾಗಿದೆ. ಇದು ರೌಂಡ್ ನೆಕ್ಗೆ, ಇಲ್ಲಿ ಮಾತ್ರ ಸ್ವಲ್ಪ ಬಟನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. 3/4 ಸ್ಲೀವ್ಸೇ. ಇದು ಸ್ಮೂತಾಗೇ ಇದೆ, ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ನೆಕ್ಸ್ಟು ಬಾಟಮ್ ವೇರು ಇದು ಪ್ಯಾಂಟ್. ಇದು ಅಷ್ಟೆ ತುಂಬಾ ಚೆನ್ನಾಗಿ ಬಂದಿದೆ ಮೆಟೀರಿಯಲ್ ಅಂತೂ ನನಗಿಷ್ಟ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ದುಪ್ಪಟ್ಟ ಅಷ್ಟೇ ನೋಡಿ. ಇದು ಅಷ್ಟೇ ಉದ್ದ ಇದೆ, ಅಗಲ ಇದೆ, ಸ್ಮೂತಾಗಿದೆ, ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಕುರ್ತಾ ಸೆಟ್ಸ್ ಮಾತ್ರನೂ. ಇವೆಲ್ಲನೂ 400 ಸಮಥಿಂಗಲ್ಲೇ ಇರೋದು, 500 ಯಾವುದೂ ಇಲ್ಲ, 400 ಸಮಥಿಂಗ್ ಅಷ್ಟೇ. ನೋಡಿರಿ ದುಪ್ಪಟ್ಟ ಈ ಒಂದು ಸೈಡ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ? ಇಷ್ಟ ಆಯಿತು ನನಗಂತೂ, ತುಂಬ ಚೆನ್ನಾಗಿದೆ. ಈಗ ವೇರ್ ಮಾಡಿ ತೋರಿಸ್ತೀನಿ ಒಂದೊಂದೇ, ಹೇಗಿದೆ ಏನು ಅಂತ ನೀವು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಲಾಸ್ಟಲ್ಲಿ ತೋರಿಸ್ದೆ ಅಲ್ಲ ಕುರ್ತಾ ಸೆಟ್, ಇದು ತುಂಬ ಚೆನ್ನಾಗಿದೆ. ನನಗೆ ಎಮ್ ಸೈಜ್ ಹೇಳಿದ್ನಲ್ಲ, ಎಮ್ ಸೈಜ್ ಕೊಟ್ಟಿರೋದು ಇದು ಅಂತ, ಆದರೂ ಪರ್ಫೆಕ್ಟಾಗಿ ಆಗಿದೆ ನೋಡಿರಿ. ಇನ್ನೊಂದು ಕೆಜಿ ಜಾಸ್ತಿ ಆದ್ರೂ ಪರವಾಗಿಲ್ಲ ಆಗುತ್ತೆ, ಸ್ವಲ್ಪ ಲೂಸ್ ಲೂಸ್ ಆಗೇ ಇದೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನನಗಿಷ್ಟ ಆಯಿತು. ಇದು ಬಾಟಮ್ ವೇರು ಇದು ಅಷ್ಟೇ ತುಂಬ ಕಂಫರ್ಟಾಗಿದೆ. ಅಂದರೆ ವೀಡಿಯೋ ಮಾಡೋರಿಲ್ಲ, ಫುಲ್ ತೋರಿಸೋಣ ಅಂದರೆ ವೀಡಿಯೋ ಮಾಡೋರಿಲ್ಲ, ನಾನೇ ಮಾಡ್ಕೊತಾ ಇರೋದಲ್ವ, ಸೊ ಅದಕ್ಕೆ ನಿಮ್ಗೆ ಫುಲ್ ಕಾಣಿಸ್ತಾ ಇರಲ್ಲ. ವೇರ್ ನೋಡ್ರಿ, ದುಪ್ಪಟ್ಟ ಚೆನ್ನಾಗಿದೆಯಲ್ಲ, ನಾವು ಈ ಥರ ವೇರ್ ಮಾಡ್ಕೊಂಡು ಹೋಗ್ಬೋದು. ಕಾಣಿಸ್ತಾ ಫುಲ್ಲು ಚೆನ್ನಾಗಿದೆ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ? ನಿಮಗೆ ಕಮೆಂಟ್ ಮಾಡಿ ಯಾವ ಕುರ್ತಾ ಸೆಟ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಒಂದೊಂದೇ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್ ನಾನು. ನೆಕ್ಸ್ಟ್ ಇನ್ನೊಂದು ಕುರ್ತಾ ಸೆಟ್, ಇದು ಎಲ್ ಸೈಜೇ, ತುಂಬ ಚೆನ್ನಾಗಿದೆ. ನಾನು ಹೊಲ್ಸ್ಕೊಂಡಿದ್ದೀನೇನೋ ಅನಿಸುತ್ತೆ, ಆ ಥರ ಇದೆ ನೋಡ್ರಿ ಇದು ಬಾಟಮ್ ವೇರು. ಇದು ಅಷ್ಟೇ ತುಂಬ ಕಂಫರ್ಟ್ ಆಗಿದೆ ಬಾಟಮ್ ವೇರು. ವೇಲು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಉದ್ದ ಎಲ್ಲನೂ. ಕುರ್ತಾನೂ ಅಷ್ಟೇ ತುಂಬ ಚೆನ್ನಾಗಿದೆ. ವಿ ನೆಕ್, 3/4 ಸ್ಲೀವ್ಸು ತುಂಬ ಇಷ್ಟ ಆಯಿತು. ಈ ಮೂರರಲ್ಲಿ ಒಂದು ನಾನು ಗಣೇಶ ಹಬ್ಬಕ್ಕೆ ವೇರ್ ಮಾಡ್ತೀನಿ, ಆವಾಗ ಬ್ಲಾಗ್ ಬರುತ್ತಲ್ಲ, ನೀವು ನೋಡಿರಿ, ಚೆನ್ನಾಗಿದೆ ಅಂತ ನಿಮಗೂ ಅನಿಸುತ್ತೆ. ಚೆನ್ನಾಗಿದೆಯಾ ಫ್ರೆಂಡ್ಸ್?
ನಂಗೆ ಇಷ್ಟ ಆಯಿತು. ಫಸ್ಟಲ್ಲಿ ತೋರಿಸ್ದಲ್ಲ ಅದು ಕುರ್ತಾ ಇದು. ಇದಂತೂ ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೂ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲನೂ ಅಷ್ಟೇ ಪರ್ಫೆಕ್ಟಾಗಿ ಆಗುತ್ತೆ. ಇದು ನಂಗೆ ಕರೆಕ್ಟಾಗಿ ಆಗುತ್ತೆ. ಬಟ್ ನಾನು ಇದನ್ನು ಎಕ್ಸ್ಚೇಂಜ್ ಮಾಡ್ಕೊತೀನಿ, ಇದನ್ನೇ ಎಕ್ಸ್ಚೇಂಜ್ಗೆ ಹಾಕಿದ್ದೀನಿ. ಯಾಕಂದರೆ ಕರೆಕ್ಟ್ ಸೈಜ್ ಅಲ್ವಾ, ಅಕಸ್ಮಾತ್ ಏನಾದರೂ ನೀರಲ್ಲಿ ಹಾಕಿದ್ರೆ ಸಿಂಕ್ ಆಗೋ ಮೂಮೆಂಟ್ ಇದ್ದರೆ ಇದು ಮತ್ತೆ ಹಾಕೋಕ್ಕಾಗಲ್ಲಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಎಲ್ಲಿರೋದು ಎಕ್ಸೆಲ್ಗೆ ಹಾಕ್ಕೊತೀನಿ, ಆವಾಗ ಚೆನ್ನಾಗಿರುತ್ತೆ. ಇವಾಗೇನೋ ಪರ್ಫೆಕ್ಟಾಗಿ ಆಗುತ್ತೆ. ಅಂದರೆ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಕುರ್ತಾ ಸೆಟ್ ಅಂತೂ. ನೋಡಿರಿ, ಬಾಟಮ್ ವೇರು ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಹಾಕ್ಕೊಂಡ್ರೂ ತುಂಬ ಕಂಫರ್ಟ್ ಆಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ? ಮೂರು ಕುರ್ತಾ ಸೆಟ್ಟಲ್ಲಿ ನಿಮ್ಗೆ ಯಾವುದು ಚೆನ್ನಾಗಿದೆ ಏನು ಅಂತ ನಮಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮೂರ ಕಡೆ ಎಲ್ಲ ಮಳೆ ಆಗಿದೆಯಾ? ನಮ್ಮೂರ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಆಗಲೆಲ್ಲ ಕೋಲ್ಡ್ ಅಂದರೆ ಕೋಲ್ಡು. ನಿಜವಾಗ್ಲೂ ಆಚೆ ಕಡೆ ಕೆಲಸ ಮಾಡೋಕ್ಕೆ ಪಾಪ ಅವ್ರು ಹೆಂಗೆ ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆಫೀಸ್ಗೆ ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ. ಪಾಪ ಹೂವು ಹಾಕಿರ್ತಾರಲ್ಲ, ಫ್ಲವರ್ಸು, ಸೇವಂತಿಗೆ ಹೂವು ಹಾಕಿರ್ತಾರಲ್ಲ, ಆ ಗಿಡಗಳೆಲ್ಲನೂ ಪಾಪ ಸತ್ತೋಗ್ಬಿಡ್ತವೆ. ಯಾಕಂದರೆ ತೇವ ಜಾಸ್ತಿ ಅಲ್ವಾ, ಮಳೆ ಬಿದ್ದು ಬಿದ್ದು ಪಾಪ ಫಾರ್ಮರ್ಸ್ಗಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ ಈ ಮಳೆಯಿಂದ. ಫಾರ್ಮರ್ಸ್ಗೆ ಅಂತಲ್ಲ, ಎಲ್ರಿಗೂ ಪ್ರಾಬ್ಲಮ್ಮೇ. ನಮ್ಮ ಮನೆಯಲ್ಲಿರೋರ್ಗೇನು ಪ್ರಾಬ್ಲಮ್ ಇರಲ್ಲ. ಪಾಪ ಪ್ರಾಣಿಗಳಿರುತ್ತಲ್ಲ, ಡಾಗ್ಸ್ ಅಂತೆ, ಕಾಡಲ್ಲಿರುವಂಥ ಪ್ರಾಣಿಗಳು, ಪಾಪ ಪಕ್ಷಿಗಳು, ಇವಕ್ಕೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತಲ್ವ ಫ್ರೆಂಡ್ಸ್. ಅಂದರೆ ಅತಿಯಾಗಿ ಏನೂ ಆಗಬಾರ್ದು, ಜಾಸ್ತಿ ಬಿಸಿಲಿರಬಾರ್ದು, ಜಾಸ್ತಿ ಚಳಿ ಆಗಬಾರ್ದು, ಜಾಸ್ತಿ ಮಳೆ ಆಗಬಾರ್ದು, ಅತಿಯಾಗಿ ಏನೂ ಆಗಬಾರ್ದು. ಅತಿಯಾಗಿ ಏನನ್ನ ಆದರೆ ಈ ಥರ ಎಲ್ಲರೂ ಫೇಸ್ ಮಾಡಬೇಕು ಅಲ್ವಾ. ನನಗಂತೂ ತುಂಬ ಸ್ವಲ್ಪ ಬಾಧೆ ಅನಿಸುತ್ತೆ. ಯಾಕಂದರೆ ಈ ಪ್ರಾಣಿಗಳೆಲ್ಲ ಎಲ್ಲಿರ್ತವೆ, ನಾವೇನೋ ಸೇಫ್ಟಿಯಾಗಿ ಮನೇಲಿರ್ತೀವಿ, ಬಟ್ ಪ್ರಾಣಿಗಳೆಲ್ಲಿರ್ತವೆ ಅಲ್ವಾ. ಅಕಸ್ಮಾತ್ ಏನಾನ ಗೇಟ್ ಒಳಗೆ ನಾವು ಗೇಟ್ ತೆಗ್ದಾಕಿದ್ರೆ ನಮ್ಮ ಕಾಂಪೌಂಡಲ್ಲಿ ಬಂದರೆ ನಾವು ಅವುಗಳನ್ನ ಸೇರಿಸ್ಕೋಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಪಾಪ ಮಳೆ ಅಲ್ವಾ, ಎಲ್ಲೂ ಇರೋಕ್ಕಾಗಲ್ಲ ಅವು. ಸೊ
ನಮ್ಮ ಮನೆ ಪಕ್ಕ ಖಾಲಿ ಜಾಗ ಇತ್ತು, ಅದಕ್ಕೆ ಶೆಡ್ ಥರ ಶೀಟ್ಸ್ ಹಾಕಿದ್ವಿ, ಡಾಗ್ಸ್ಗೆ ಇಂಥವಕ್ಕೆಲ್ಲ ಉಪಯೋಗ ಆಗಲಿ ಅಂದ್ಬಿಟ್ಟು. ಹಾಗೆ ನಮ್ಮ ವಾಹನಗಳನ್ನು ನಿಲ್ಲಿಸ್ಕೋಬಹುದು ಅಂತ ಫ್ರೆಂಡ್ಸ್.
ಇವಾಗ ಏನು ಮಾಡ್ತೀನಿ ಅಂದರೆ ಅಲ್ಲೇ ಫೀಡ್ ಮಾಡ್ತೀನಿ ಡಾಗ್ಸ್ಗೆಲ್ಲನೂ. ಯಾಕಂದರೆ ಮಳೆ ಏನನ್ನ ಬಂದರೆ ಅಲ್ಲೇ ಸ್ಟೇ ಮಾಡ್ತವೆ ಅಲ್ವಾ. ಸೊ ಹಾಗಾಗಿ ನಾನು ಫುಡ್ ಅಲ್ಲೇ ಇಡ್ತೀನಿ, ಬಂದು ಅಲ್ಲೇ ತಿಂದ್ಬಿಟ್ಟು ಅಲ್ಲೇ ಮಲ್ಕೊಂಡಿರ್ತವೆ. ಪಾಪ ನೋಡಿದ್ರೆ ಅಯ್ಯೋ ಅನಿಸುತ್ತೆ ನನಗಂತೂ.
ಪಾಪ ಅನಿಸುತ್ತೆ ಡಾಗ್ಸ್ಗೆ, ಪಾಪ ಬರ್ಡ್ಸ್ಗೆ ಎಲ್ಲನೂ ಎಷ್ಟೊಂದು ಪ್ರಾಬ್ಲಮ್ಸ್ ಅಲ್ವಾ ಫ್ರೆಂಡ್ಸ್ ಈ ಮಳೆಯಿಂದ. ಸೊ ಈ ಬ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, see you.